ನೂತನ ಛಾಯಾಭವನ ಉದ್ಘಾಟನಾ ಹಾಗೂ ಹದಿನಾಲ್ಕನೇ ವಾರ್ಷಿಕೋತ್ಸವ ಮತ್ತು ಅಧಿಕಾರ ಹಸ್ತಾಂತರ ಸಮಾರಂಭವನ್ನು ಇದೇ ದಿನಾಂಕ ಹದಿನಾಲ್ಕರಂದು ಮುಂಜಾನೆ ಹನ್ನೊಂದು ಗಂಟೆಗೆ ಬಸವನಗರದಲ್ಲಿ ಹಮ್ಮಿಕೊಳ್ಳಲಾಗಿದೆ ಎಂದು ಜಮಖಂಡಿ ತಾಲೂಕಾ ಛಾಯಾಗ್ರಾಹಕರ ಸಂಘದ ತಾಲೂಕಾ ಅಧ್ಯಕ್ಷರಾದ ಈರನಗೌಡ ಪಾಟೀಲ್ ತಿಳಿಸಿದರು. ನಗರದ ತಾಲೂಕಾ ಛಾಯಾಗ್ರಾಹಕರ ಭವನದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ದಿವ್ಯ ಸಾನ್ನಿಧ್ಯವನ್ನು ಆನಂದ್ ದೇವರು ವಹಿಸುವರು, ಅಧ್ಯಕ್ಷತೆಯನ್ನು ಈರನಗೌಡ ಪಾಟೀಲ್ ವಹಿಸುವರು. ಸಂಘದ ನೂತನ ಕಚೇರಿ ಉದ್ಘಾಟಕರು ಶಾಸಕ ಜಗದೀಶ್ ಗುಡಗುಂಟಿ, ಕರ್ನಾಟಕ ಫೋಟೋಗ್ರಾಫರ್ ಅಸೋಸಿಯೇಷನ್ ಅಧ್ಯಕ್ಷ ನಾಗೇಶ್ ಎಚ್ ಎಸ್, ಮಳಿಗೆ ಉದ್ಘಾಟಕರು ಬಿಡಿಸಿಸಿ ಬ್ಯಾಂಕ್ ನಿರ್ದೇಶಕ ಆನಂದ್ ನ್ಯಾಮಗೌಡ್, ಛಾಯಾಚಿತ್ರ ಸ್ಪರ್ಧೆ ಉದ್ಘಾಟಕರು ಬೃಹತ್ ಉದ್ಯಮಿದಾರ ಉಮೇಶ್ ಮಹಾಬಳಶೆಟ್ಟಿ, ಮುಖ್ಯ ಅತಿಥಿಗಳು ನಗರಸಭೆ ಈಶ್ವರ್ ವಾಳೆನ್ನವರ್, ಫೋಟೋಗ್ರಾಫರ್ ಅಸೋಸಿಯೇಷನ್ ಬಾಗಲಕೋಟೆ ಜಿಲ್ಲಾ ಅಧ್ಯಕ್ಷ ಜಗದೀಶ್ ಅಂಬಿಗೇರ್, ಕರ್ನಾಟಕ ಫೋಟೋಗ್ರಾಫರ್ ಅಸೋಸಿಯೇಷನ್ ನಿರ್ದೇಶಕ ಮಲ್ಲಿಕಾರ್ಜುನ್ ಕೆ ಪೀರು, ಕರ್ನಾಟಕ ಫೋಟೋಗ್ರಾಫರ್ ಅಸೋಸಿಯೇಷನ್ ನಿರ್ದೇಶಕ ರಮೇಶ್ ಚವ್ಹಾಣ್, ಕಾರ್ಮಿಕ ಇಲಾಖೆ ಅಧಿಕಾರಿ ರಮೇಶ್ ಸಿ ವಂಗಿ, ಕರ್ನಾಟಕ ಫೋಟೋಗ್ರಾಫರ್ ಅಸೋಸಿಯೇಷನ್ ನಿರ್ದೇಶಕಿ ಲಕ್ಷ್ಮೀ ನಾರಾಯಣ್ ಭಟ್, ಕರ್ನಾಟಕ ಫೋಟೋಗ್ರಾಫರ್ ಅಸೋಸಿಯೇಷನ್ ನಿರ್ದೇಶಕ ವಿಠ್ಠಲ್ ಹಿರೇಮಠ್, ವಿಶ್ವಕರ್ಮ ಸಮಾಜ ವಿಕಾಸ ಸಂಸ್ಥೆ ಪ್ರಧಾನ ಕಾರ್ಯದರ್ಶಿ ಅರುಣ್ ದುಂಡಪ್ಪ ಸೋನಾರ್ ಭಾಗವಹಿಸುವರು ಎಂದರು. ಮುಜಾಹಿದ್ ದಿಲಾವರ್, ರಮೇಶ್ ಹಲವಾಯಿ, ಆನಂದ್ ಪುಕಾಳೆ, ಹಾಶಿಂ ಜಮಖಂಡಿ, ಕಲ್ಯಾಣಪ್ಪ ಎಸ್ ಬಾಂಗಿ, ಅಶೋಕ್ ಜೋಶಿ, ಶ್ರೀಶೈಲ್ ಮಾಳಿ, ಸಂಜು ಕಬ್ಬೂರ್, ರವೀಂದ್ರ ಕೋಳಿ, ಸುಭಾಷ್ ಕಾಶಿದ್, ಶೇಖರ್ ಕರ್ಕಂಗಿ, ರವೀಂದ್ರ ಜಂಬಗಿ, ಉಮರ್ ಮುಲ್ಲಾ, ಅಣ್ಣಪ್ಪ ಮೋಹಿತೆ, ಬಡ್ಕಲ್ ನದಾಫ್, ಸಿದ್ದು ಗಡ್ಗಿ, ಪ್ರಹ್ಲಾದ್ ಲೋಗಾವಿ, ರಾಜು ಆಜೂರ್, ಜಗದೀಶ್ ತೆಗ್ಗಿನಮಠ್ ಇನ್ನೂ ಹಲವಾರು ಗಣ್ಯರು ಉಪಸ್ಥಿತರಿದ್ದರು. ವರದಿಗಾರ ಕಲ್ಯಾಣಪ್ಪ ಎಸ್ ಬಾಂಗಿ, ಜಮಖಂಡಿ.
ಮಾಡಿದ್ವಿ ರೀ. ಈಗ ಒಂದು ನಮ್ಮ ಛಾಯಾಭವನ ಅಂತೇಳಿ ಇದಕ್ಕೆ ಹೆಸರು ಕೊಟ್ಟಿವ್ರಿ. ಈ ಛಾಯಾಭವನದ ಉದ್ಘಾಟನೆಯನ್ನು ಇದೇ ತಿಂಗಳ ರವಿವಾರ ದಿವಸ ಹದಿನಾಲ್ಕು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಹನ್ನೊಂದು ಗಂಟೆಗೆ ಇಲ್ಲಿ ಉದ್ಘಾಟನೆ ಮುಗಿಸಿಕೊಂಡ ಅತಿಥಿಗಳ ಕಾರ್ಯಕ್ರಮವನ್ನ ಹಾಗೂ ಸ್ಥಳಾವಕಾಶ ಇಲ್ಲಿ ಮುಂದೆ ಇರಲಾರದ ಕಾರಣ ಬಸವ ಭವನದಲ್ಲಿ ಈ ಒಂದು ಕಾರ್ಯಕ್ರಮವನ್ನ ಇಟ್ಕೊಂಡಿವು. ಆ ಕಾರ್ಯಕ್ರಮಕ್ಕೆ ಸುಮಾರು ಒಂದು ಸಾವಿರ ಜನ ಫೋಟೋಗ್ರಾಫರ್ಸ್ ಕೂರಿಸ್ಬೇಕಂತೇಳಿ ಈಗ ಆಲ್ರೆಡಿ
ರಮೇಶ ಲಾಲ್ ನೋಡು.
ಆಲ್ರೆಡಿ ಒಂದು ಮೂರು ಜಿಲ್ಲಾದ ನಮ್ಮ ಛಾಯಾಗ್ರಾಹಕರಿಗೆಲ್ಲ ನಾವು ಆಮಂತ್ರಣವನ್ನು ಕೊಟ್ಟು ಬಂದದ್ದು. ಆ ಮೂರು ಜಿಲ್ಲಾದ ಛಾಯಾಗ್ರಾಹಕರು ಎಲ್ಲರೂ ಬಂದ ಅಂದಾಜು ಒಂದ ಒಂದು ಸಾವಿರ ಛಾಯಾಗ್ರಾಹಕರ ಕೂಡುವ ವ್ಯವಸ್ಥೆಯನ್ನು ಮಾಡಿದ್ದೀವಿ ರೀ. ಅದಕ್ಕೆ ಈ ಒಂದು ಕಾರ್ಯಕ್ರಮದ ನೀವು ಹೆಚ್ಚಿನ ಇದ್ರೊಳಗೆ ಮಾಧ್ಯಮದೊಳಗೆ ಸುದ್ದಿ ಪ್ರಸಾರ ಮಾಡಿ ನಮಗೊಂದು ಸ್ವಲ್ಪ ಸಹಾಯ ಮಾಡ್ಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತೇನೆ ರೀ. ಈ ಒಂದು ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನ ನಮ್ಮ ಪೂಜ್ಯ ಶ್ರೀ ಆನಂದ್ ದೇವರು ಒಲಿಮಠಿಯವರು ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಳ್ಳೋರಿದ್ದಾರೆ. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ನಾನು ಈ ಜಮಖಂಡಿ ತಾಲೂಕಾ ಛಾಯಾಗ್ರಾಹಕರ ಸಂಘದ ಅಧ್ಯಕ್ಷರಾದ ಈರನಗೌಡ ಪಾಟೀಲ್ ನಾನು ವಹಿಸ್ಕೊಂಡಿನಿ. ಹಾಗೂ ಈ ಸಂಘದ ನೂತನ ಕಚೇರಿಯನ್ನ ನಮ್ಮ ಸನ್ಮಾನ್ಯ ಶಾಸಕರಾದಂಥ ಜಮಖಂಡಿ ಮತಕ್ಷೇತ್ರದ ಶಾಸಕರಾದಂಥ ನಾಡೋಜ ಶ್ರೀ ಜಗದೀಶ್ ಗುಡಗುಂಟಿ ಅವರ ಕಡೆಯಿಂದ ಈ ಒಂದು ಸಂಘ ಕಟ್ಟಡವನ್ನ ಉದ್ಘಾಟನೆ ಮಾಡಿಸೋದು ಹಾಗೂ ಅವರ ಜೊತೆನ ನಮ್ಮ ರಾಜ್ಯದ ರಾಜ್ಯಾಧ್ಯಕ್ಷರಾದಂಥ ಎಚ್ ನಾಗೇಶ್ ಅವ್ರಿಗೆ ಅವರು ಕೂಡ ಅವರು ಅವರು ಜೊತೆ ಈ ಒಂದು ಇದನ್ನ ಮಾಡ್ಬೇಕಂತೇಳಿ ನಾವು ಈ ತರ ಆಮಂತ್ರಣ ಮಾಡಿದ್ದೆವು. ಹಾಗೆ ಈ ನಾವು ಕಾರ್ಯಕ್ರಮದಲ್ಲಿ ಪ್ರತಿ ವರ್ಷದಂತೆ ಈ ಸಲನೂ ಮಳಿಗೆಗಳನ್ನ ಹಾಕ್ತಿವ್ರಿ. ನಮಗ ಛಾಯಾಗ್ರಾಹಕರಿಗೆ ಬೇಕಾದಂಥದ್ದೊಂದು ಎಲ್ಲ ವಸ್ತುಗಳು ಸಿಗುವ ಹಾಗೆ ಒಂದು ಮಳಿಗೆಗಳನ್ನ ಒಂದು ಸುಮಾರು ವರ್ಷ ಏನ್ ಮಾಡ್ತಿದ್ವಿ, ಒಂದು ಹತ್ತಾರು ಮಳಿಗೆಗಳನ್ನ ಹಾಕ್ತಿದ್ದೀವಿ ರೀ. ಈ ಸಲ ಸದ್ಯದ್ರಲ್ಲೇನ ಆ ಕಡೆ ಈ ಕಡೆ ಒಂದ್ ಸ್ವಲ್ಪ ಭಾಳ ಎಕ್ಸಿಬಿಷನ್ ಅದು, ಆ ಕಾರಣದಿಂದ ಒಂದು ಮಳಿಗೆಯನ್ನ ಹಾಕಕ್ ಇದನ್ ಮಾಡೀವ್ರಿ. ಆ ಮಳಿಗೆಯನ್ನು ಉದ್ಘಾಟನೆಯನ್ನ ಮಾಜಿ ಶಾಸಕರಾದ ಆನಂದ್ ನ್ಯಾಮಗೌಡ ಅವರು ಅವರ ಮಳಿಗೆಗಳ ಉದ್ಘಾಟನೆ ಮಾಡ್ತಾರೆ. ಹಾಗೆ ಈ ಒಂದು ಕಾರ್ಯಕ್ರಮದಲ್ಲಿ ನಾವು ಪ್ರತಿ ವರ್ಷದಂತೆ ಆ ಚಹಾ ಸ್ಪರ್ಧೆಯನ್ನು ಕೂಡ ಆಯೋಜನೆ ಮಾಡಿದ್ವಿ. ಈ ಚಹಾ ಸ್ಪರ್ಧೆಯನ್ನು ಸುಮಾರು ಎರಡು ಜಿಲ್ಲೆಗಳಿಗೆ, ಅವಳಿ ಜಿಲ್ಲೆಗಳು ನಮ್ಮ ಬಿಜಾಪುರ ಹಾಗೂ ಬಾಗಲಕೋಟೆ ಎರಡು ಜಿಲ್ಲೆಗಳಿಗೆ ಈ ಒಂದು ಚಹಾ ಸ್ಪರ್ಧೆಯನ್ನು ಹಮ್ಮಿಕೊಂಡಿದ್ವು. ಈ ಚಹಾ ಸ್ಪರ್ಧೆಯಲ್ಲಿ ವಿಷಯವನ್ನ ಮದುವೆಯ ಮಧುರ ಕ್ಷಣ ಅಂತೇಳಿ ಹಾಕೊಂಡಿದ್ವು. ಮದುವೆಯ ಮಧುರ ಕ್ಷಣದಾಗ ಅಂದ್ರ ಅರಿಶಿನ ಕಾರ್ಯಕ್ರಮವನ್ನು ಹಿಡಿದ ಮದುವೆ ಮುಗಿಯೋದ್ರೊಳಗ ಯಾವ ಫೋಟೋ ಅದಕ್ಕೆ ಜಡ್ಜಸ್ನು ಒಬ್ಬರಿಗೆ ನಾವು ಇನ್ವೈಟ್ ಮಾಡಿದ್ವಿ ರೀ. ಅವರ ಅದನ್ನ ಚಾಯ್ಸ್ ಮಾಡಿ ಇದು ಕೊಡ್ತಾರೋ. ಈ ಒಂದು ಸ್ಪರ್ಧೆಯ ಪ್ರಥಮ ಬಹುಮಾನವನ್ನು ಐದು ನೂರು ಐದು ಸಾವಿರ ರೂಪಾಯಿ ಹಾಗೂ ದ್ವಿತೀಯ ಬಹುಮಾನವನ್ನು ಮೂರು ಸಾವಿರ ಹಾಗೂ ಮೂರನೇ ಬಹುಮಾನವನ್ನು ಎರಡು ಸಾವಿರ ಅಂತ ಘೋಷಣೆ ಮಾಡಿವು.